ಕರ್ನಾಟಕ ವಿಧಾನ ಪರಿಷತ್ನ ಸರ್ಕಾರಿ ಭರವಸೆಗಳ ಸಮಿತಿ ಅಧ್ಯಕ್ಷ TA Sharavana ನೇತೃತ್ವದಲ್ಲಿ Tirupati ತಿರುಮಲಕ್ಕೆ ಭೇಟಿ ನೀಡಿ ಪ್ರಗತಿ ಪರಿಶೀಲನೆ ನಡೆಸಲಾಗಿದೆ. ರಾಜ್ಯ ಸರ್ಕಾರದಿಂದ ತಿರುಮಲ ಬೆಟ್ಟದಲ್ಲಿ 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವಂತಹ ಸಭಾಭವನ ಕಾಮಗಾರಿ ವೀಕ್ಷಿಸಲಾಯಿತು. ಬಳಿಕ ಅಧಿಕಾರಿಗಳ ಸಭೆ ನಡೆಸಿದ ನಿಯೋಗ ರಾಜ್ಯ ಸರ್ಕಾರದಿಂದ ಆಗ್ತಾ ಇರುವ ಅಭಿವೃದ್ಧಿ ಕಾರ್ಯಗಳ ವಿವರವನ್ನ ಪಡೆಯಿತು. ಆದರೆ ಪ್ರಗತಿ ಪರಿಶೀಲನಾ ಸಭೆಗೆ ಹಿರಿಯ ಅಧಿಕಾರಿಗಳು ಭಾಗವಹಿಸದೇ ಇರೋದಕ್ಕೆ ಸಮಿತಿ ಅಧ್ಯಕ್ಷ TA Sharavana ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಿಗದಿತ ಕಾಲಮಿತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸೋದಕ್ಕೆ ಸೂಚನೆಯನ್ನು ಕೊಟ್ಟರು. ನಂತರ ಸ್ವಚ್ಛತಾ ಕೆಲಸಗಾರರ ಜೊತೆಗೆ ಸಮಾಲೋಚನೆಯನ್ನ ನಡೆಸಲಾಯಿತು. ಸಮವಸ್ತ್ರ ಧರಿಸುವ ಜೊತೆಗೆ ಕಡ್ಡಾಯವಾಗಿ ಹಾಜರಾತಿಯನ್ನು ದಾಖಲಿಸಬೇಕು ಅಂತ ಸೂಚಿಸಿದ್ದಾರೆ. ಕಾನೂನು ರೀತಿಯ ಸಮಸ್ಯೆಗಳನ್ನ ಆಂಧ್ರ ಪ್ರದೇಶ ರಾಜ್ಯ ಸರ್ಕಾರದೊಂದಿಗೆ ಚರ್ಚಿಸಿ ಕೂಡಲೇ ಇತ್ಯರ್ಥಪಡಿಸುವಂತೆಯೂ ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಲಾಯಿತು. ಜೊತೆಗೆ ಕರ್ನಾಟಕ ಭವನದಲ್ಲಿ ಈಗಾಗಲೇ ಸಿದ್ಧಗೊಂಡಿರುವ ಕಲ್ಯಾಣ ಮಂಟಪ ಸಂಬಂಧಿಸಿದ ಮಾಹಿತಿ ಹಾಗೂ ಕಾಯ್ದಿರಿಸುವ ಬಗ್ಗೆ ಜಾಲತಾಣದಲ್ಲಿ ಮುದ್ರಿಸಬೇಕು. ಕರ್ನಾಟಕ ಭವನದಲ್ಲಿ ಸಿಗುವ ಸವಲತ್ತಿನ ಕುರಿತು ಸಂಪೂರ್ಣ ಮಾಹಿತಿ ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಿ ಸಿಗುವಂತೆ ಒದಗಿಸಬೇಕಾಗಿ TA Sharavana ನಿರ್ದೇಶನ ನೀಡಿದರು.
ಸರಿಯಾಗಿ ನೋಡ್ಕೋಬೇಕಲ್ವಾ? ಮತ್ತೆ నాదేం లేదు, ఏమి ఇప్పుడు అవుట్ సోర్స్ ఇచ్చి ఉండారు, ఆ ఏజెన్సీని కట్ చేసేస్తా, మీరు ఎంత పోవాలా, చేయాలా, హైజెనిక్గా ఉండాలా, వచ్చే వాళ్ళు ಯಾವುದೇ కంప్లైంట్ ఇవ్వకూడదు నాకు, ఆ ಥರ చూసుకోవాలా. ಗೊತ್ತಾಯ್ತಾ? 54 లేనే లేదు ఇక్కడ. లీవ్లో ఉన్నారు. దినానికి ఎన్ని గింత చేసి చేంజ్ చేస్తారు ಅದನ್ನ. ಇವ್ರ ಕತೆ ಹೇಳೋದೆಲ್ಲ ನೋಡಿದ್ದೀನಿ. ಇವ್ರದ್ದು ಎಷ್ಟು 2-3 ಮೀಟಿಂಗ್ ಹಿಂಗಾಗಿದೆ. ನಮ್ಮ ಸಮಿತಿ ಅಂದ್ರೆ ಉದಾಸೀನ ಅವ್ರಿಗೆ. ಏನು ಅಷ್ಟೊಂದು ನೆಗ್ಲಿಜೆನ್ಸ್ ಏನ್ರಿ?
ಹಾಗೇನಿಲ್ಲ ಸರ್,
ಮತ್ತೆ ಕಟ್ಟಾರವ್ರು ಹೇಳಿದ್ಮೇಲೆ ಮುಗೀತಲ್ವ ಲೆಟ್ರು?
ಅದು ಸಡನ್ನಾಗಿ ಡೇಟ್ ಫಿಕ್ಸ್ ಆಯ್ತು ಸರ್.
ಯಾವ ಸಡನ್ ಆಗಿ ರೇಟು?
ರಾಜ್ಯೋತ್ಸವ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಸರ್, ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರು ಮೀಟಿಂಗನ್ನು ಅರೇಂಜ್ ಮಾಡಿದಕ್ಕೋಸ್ಕರ ಬರೋಕ್ಕಾಗಲಿಲ್ಲ ಸರ್. ಇಲ್ಲಾಂದರೆ ಹೊರಟಿದ್ರು ಸರ್ ನಿನ್ನೆ ಸಾಯಂಕಾಲ ನಮ್ಮ Committee.
ಇವೆಲ್ಲ ಹೇಳ್ಬೇಡಿ.
ಇಲ್ಲ ಸರ್,
ಹೊರಟಿದ್ರು ಸಡನ್ ಆಗಿ ಹೇಳ್ಬೋದಲ್ಲ ಸರ್, ಒಂದ್ 2 ಅವರ್ ಲೇಟ್ ಆಗಿ ಬರ್ತೀನಿ ಹೇಳ್ಬೋದಲ್ಲ. ಮೀಟಿಂಗ್ ನಾವೇನ್ ಲೇಟಾಗಿ ಸ್ಟಾರ್ಟ್ ಮಾಡಿಲ್ಲ, ನಾವು ಏನ್ ಹೇಳಿದ್ವು ಅದೇ ಟೈಮಿಗೆ ಮಾಡಿದ್ವಲ್ಲ ನಿರ್ಮಲ ಅವರು.
ಹೌದು,
ನಾವೇನ್ ಚೇಂಜ್ ಮಾಡಿದೀವಾ?
ಇಲ್ಲ,
ಟೈಮ್ ಏನೋ ಲೇಟ್ ಆಯ್ತಾ? ಏನಿಲ್ಲ ತಾನೆ.
ಕರೆಕ್ಟಾಗಿದೆ.
ಅದನ್ನ ಹೇಳ್ಬಿಟ್ಟು ಮೀಟಿಂಗ್ ಅಟೆಂಡ್ ಮಾಡಿ ಏನೇನಿದೆ ಭಾವನೆಗಳನ್ನ ಹೇಳ್ಬಿಟ್ಟು ಹೋಗ್ಬೋದಾಯ್ತಲ್ಲ ವಾಪಸ್ಸು. ಯಾರು ಬೇಡ ಅಂತಾರೆ ಹೇಳಿ? ಏನೇ ನಾವು ಹೇಳ್ಬೇಕಾದ್ರೆ ಡಿಸಿಷನ್ ತಗೊಳ್ಳೋರು ಯಾರ್ರೀ? ನಾವು ಕೊಡೋ ಡೈರೆಕ್ಷನ್ಗಳನ್ನ ಡಿಸಿಷನ್ ತಗೊಳ್ಳೋರು ಯಾರು? ಕಟಾರಿಯಾ, ಅದಾದ್ಮೇಲೆ ಕಮಿಷನರು ಅಲ್ವಾ?
ಹೌದು
ನೀವು ತಗೊಳಕ್ಕಾಗುತ್ತಾ?
ನನಗೆ ಇಷ್ಟು ಹೇಳ್ಬಿಡಿ, ನೀವು ತಗೊಳಕ್ಕಾಗತ್ತೆ ಡಿಸಿಷನ್?
ಎಸ್, ತಮ್ಮ ನಿರ್ದೇಶನವನ್ನು ನಾನು ಚಾಚು ತಪ್ಪದೆ ಅವರಿಗೆ ತಲುಪಿಸ್ತೀನಿ.
ನೀವು ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತೀರಿ.
ತಾವೇನು ಹೇಳ್ತಾರೆ ಅದನ್ನ ಕೆಲಸನೂ ಮಾಡ್ತೀವಿ ಸರ್.
ಅದನ್ನೇ ಇವ್ರೆ ನಾನ್ ಹೇಳೋದು, ಸೈನಿಂಗ್ ಅಥಾರಿಟಿ ನೀವಿದ್ದೀರಾ, ನೀವು ನಿರ್ಣಯ ಕೈಗೊಳ್ಳಕ್ಕಾಗುತ್ತಾ ಕೇಳಿ ಹೇಳ್ತೀನಿ ಅಂತೀರಿ ಅಷ್ಟೇ ತಾನೇ ನೀವು ಹೇಳೋದು.
ಸಾಹೇಬ್ರು ಇಲ್ಲ, ಮಾಡ್ತೀವಿ ಸರ್. ತಮ್ಮ ಸಮಿತಿ ಅಂದರೆ ಅದಕ್ಕೆ ಒಂದು ಸಂವಿಧಾನಿಕ ಇದು.
ಎಲ್ಲಿ ಅದಕ್ಕೆ ಬೆಲೆನೇ ಕೊಟ್ಟಿಲ್ಲಲ್ಲ ನಿಮ್ಮ ಅಧಿಕಾರಿಗಳು. ನಮ್ಗೇನ್ ಕೆಲಸ ಅಂದ್ರೆ ಬಂದಿದ್ದೇವನ್ರಿ ಇಲ್ಲಿ? 200 ಕೋಟಿ ರೂಪಾಯಿ ಬಡ್ಜೆಟ್ ಪ್ರಾಜೆಕ್ಟ್ ಇದು. ರಾಜ್ಯ ಬಿಟ್ಟು ರಾಜ್ಯಕ್ಕೆ ಬರ್ತೀವಿ ಅಂದ್ರೆ ಅಷ್ಟು ಕಾಮನ್ ಸೆನ್ಸ್ ಬೇಡವಾ ನಿಮ್ಮ ಅಧಿಕಾರಿಗಳಿಗೆ? ಏನ್ ತಿಳ್ಕೊಂಡಿದ್ದೀರಾ ನೀವು?
ಇದು Asianet news network ಪ್ರಸ್ತುತಿ.